ಇನ್ನು ಈ Meena Rashi ಯವರಿಗೆ ಕ್ರೋಧಿನಾಮ ಸಂವತ್ಸರದಲ್ಲಿ ಫಲವನ್ನು ನಾವು ನೋಡೋಕೆ ಹೋಯಿತು ಅಂದರೆ, ಸದ್ಯದ ಪರಿಸ್ಥಿತಿನಲ್ಲಿ ಗುರು ಎರಡನೇ ಮನೆಯಲ್ಲಿದ್ದಾನೆ. ಆದ್ದರಿಂದ ಧನಲಾಭ ಆಗಲಿ, ಉದ್ಯೋಗದಲ್ಲಿ ಅನುಕೂಲ ಆಗಲಿ, ಬಂಧು ಮಿತ್ರರಲ್ಲಿ ಒಂದು ಹೊಂದಾಣಿಕೆ ಆಗಲಿ, ಎಲ್ಲವೂ ಕೂಡ ಇರುತ್ತೆ. ಕೆಲಸಗಳು ಕೂಡ ಆಗ್ತಾ ಇರುತ್ತೆ. ಅವ್ರಿಗೆಲ್ಲವೂ ಕೂಡ ವಸ್ತ್ರಾಭರಣಗಳ ಲಾಭ ಉಂಟಾಗಿರುತ್ತೆ, ಎಲ್ಲ ಆಗಿರುತ್ತೆ. ಇನ್ನು ಒಂದು ತಿಂಗಳು ಕಳೆದ ಮೇಲೆ, ಅಂದರೆ ಮೇ 1 ಆದಮೇಲೆ ಗುರು ಮೂರನೇ ಮನೆಗೆ ಬರ್ತಾನೆ. ಆದ್ದರಿಂದ Meena Rashi ಯವರಿಗೆ ಮೂರನೇ ಮನೆಯಲ್ಲಿ ಗುರು ಇದ್ದಾಗ ಸ್ಥಾನ ನಾಶ ಉಂಟಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಕಿರಿಕಿರಿ ಉಂಟಾಗ್ತಕ್ಕಂಥದ್ದು, ಪ್ರಮೋಷನ್ಸ್ ಬದಲು ಡಿಮೋಷನ್ಸ್ ಆಗ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಅಥವಾ ಆಲಸ್ಯ ಉಂಟಾಗ್ತಕ್ಕಂಥದ್ದು, ವೃಥಾ ಕಾರಣ ಜನಗಳಲ್ಲಿ ಕಲಹ ಉಂಟಾಗ್ತಕ್ಕಂಥದ್ದು, ಇಷ್ಟ ಜನರ ವಿಯೋಗ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಹಿರಿಯರಿತ್ತು ಅಂದರೆ ಅವರಿಗೆ ಅನಾರೋಗ್ಯ ಅಥವಾ ಇಷ್ಟ ಜನರ ಅನಾರೋಗ್ಯ ಅಥವಾ ಅವರ ವಿಯೋಗ ಉಂಟಾಗ್ತಕ್ಕಂಥದ್ದು, ಅನ್ವಾಂಟೆಡ್ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸ್ ಉಂಟಾಗ್ತಕ್ಕಂಥದ್ದು, ಅಧಿಕ ಧನ ವ್ಯಯ ಅಥವಾ ಧನ ನಷ್ಟ ಉಂಟಾಗ್ತಕ್ಕಂಥದ್ದು, ಯತ್ನಿಸಿದ ಕಾರ್ಯಗಳಲ್ಲಿ ಪದೇ ಪದೇ ವಿಘ್ನ ಉಂಟಾಗ್ತಕ್ಕಂಥದ್ದು, ಇಲ್ಲ ಮುಂದೂಡಿಕೆ ಆಗ್ತಕ್ಕಂಥದ್ದು, ಅಪಮಾನಗಳು ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ಸ್ನೇಹನಾಶ, ಬಂಧು ಮಿತ್ರರಲ್ಲಿ ಸ್ನೇಹನಾಶ ಉಂಟಾಗ್ತಕ್ಕಂಥದ್ದು, ಸಹೋದ್ಯೋಗಿಗಳಲ್ಲಿ ಮನಸ್ತಾಪ ಅಥವಾ ಕಲಹ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ Meena Rashi ಯವರಿಗೆ ಆಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಒಂದು Meena Rashi ಯವರಿಗೆ ಶನಿಯ ಫಲವನ್ನು ನಾವು ನೋಡೋಕ್ಕೆ ಹೋಯಿತು ಅಂದರೆ, ಶನಿ 12ನೇ ಸ್ಥಾನದಲ್ಲಿ ಇದ್ದಾನೆ. ಯಾವ ಒಂದು ಶನಿ 12ನೇ ಸ್ಥಾನದಲ್ಲಿ ಇರ್ತಾನೆ, ಆಗ Meena Rashi ಯವರಿಗೆ ಅಧಿಕ ಧನ ನಷ್ಟ ಅಥವಾ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ವಿಶೇಷವಾಗಿ ಕಾಲಿನ ಸಮಸ್ಯೆ ಕಾಡ್ತಕ್ಕಂಥದ್ದು, ಮತ್ತು ಈ ರಾಶಿನಲ್ಲೇ ರಾಹುನು ಇದ್ದಾನೆ, ಆದ್ದರಿಂದ ಚರ್ಮದ ವ್ಯಾಧಿಗಳು ಕಾಡತಕ್ಕಂಥದ್ದು, ಅದೇ ರೀತಿಯಲ್ಲಿ ಶತ್ರುವಿನಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು, ವೃಥಾ ಅಲೆದಾಟ ಉಂಟಾಗ್ತಕ್ಕಂಥದ್ದು, ಮತ್ತು ಕೆಲವು ಸಂದರ್ಭಗಳಲ್ಲಿ ನಿಮಗೆ ಎಷ್ಟೇ ಅನುಕೂಲಗಳಿದ್ದರೂ ಕೂಡ ಇನ್ನೊಬ್ಬರಿಂದ ದುಡ್ಡನ್ನು ಎರವಲು ಪಡೆಯೋದು, ಸಾಲ ಮಾಡ್ತಕ್ಕಂತಹ ಒಂದು ಪರಿಸ್ಥಿತಿ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ಹಾಗಾಗಿ ಕಾಲಿನ ಸಮಸ್ಯೆನೂ ಕೂಡ ಇರುತ್ತೆ. ಆದ್ದರಿಂದ ಶನಿಯ ವಿಚಾರದಲ್ಲಿ Meena Rashi ಯವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮತ್ತು ಜನ್ಮ ರಾಶಿಯಲ್ಲೇ ರಾಹು ಇದ್ದಾನೆ, ಆದ್ದರಿಂದ ಶಾರೀರಿಕ ಪೀಡೆ, ನಾನು ಹೇಳ್ದಂಗೆ ರಾಹು ಬುಧ ಇವರು ಸೇರ್ತು ಅಂದರೆ ಚರ್ಮವ್ಯಾಧಿಗಳು, ಕುಜ ಬುಧ ರಾಹು, ರಾಹುವಿನ ಜೊತೆಗೆ ಕುಜ ಆಗಲಿ ಬುಧ ಆಗಲಿ ಸೇರ್ತು ಅಂದರೆ ಚರ್ಮವ್ಯಾಧಿಗಳು ಬಹಳ ಉಲ್ಬಣ ಆಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಮನೆಯಲ್ಲಿ ಏನೋ ಒಂದು ರೀತಿಯಾದಂತಹ ಕಲಹ ಅಥವಾ ಅಶಾಂತಿಯ ವಾತಾವರಣ ಉಂಟಾಗ್ತಕ್ಕಂಥದ್ದು, ತಲೆನೋವು ಕಾಣಿಸ್ಕೊಳ್ತಕ್ಕಂಥದ್ದು, ಮತ್ತು ಬುದ್ಧಿ ಕೆಲವು ಸತಿ ಮಂದ ಆಗ್ತಕ್ಕಂಥದ್ದು, ಮತ್ತು ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ರಾಹುವಿನಿಂದ ಉಂಟಾಗ್ತಕ್ಕಂಥದ್ದು Meena Rashi ಅವರಿಗೆ. ಇನ್ನು ಕೇತು ಸಪ್ತಮದಲ್ಲಿ ಇರ್ತಾನೆ. ಆದ್ದರಿಂದ ಕೇತು ಸಪ್ತಮದಲ್ಲಿ ಇದ್ದಾಗ ದಾಂಪತ್ಯದಲ್ಲಿ ವಿರಸ ಅಥವಾ ಕಲಹ ಅಥವಾ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ವಿವಾಹ ವಿಳಂಬ ಆಗ್ತಕ್ಕಂಥದ್ದು, ಮತ್ತು ಧನಕ್ಕೆ ತೊಂದರೆ ಉಂಟಾಗ್ತಕ್ಕಂಥ, ಅಂದರೆ ಧನ ನಷ್ಟ ಅಥವಾ ಧನ ವ್ಯಯ ಆಗ್ತಕ್ಕಂಥದ್ದು, ಶತ್ರು ವೃದ್ಧಿ ಆಗ್ತಕ್ಕಂಥದ್ದು, ಪ್ರಯಾಣದಲ್ಲಿ ನಷ್ಟ ಉಂಟಾಗ್ತಕ್ಕಂಥದ್ದು, ಏನೋ ಒಂದು ರೀತಿಯಾದಂತಹ ಭಯದ ವಾತಾವರಣ ಉಂಟಾಗ್ತಕ್ಕಂಥದ್ದು, ಅಥವಾ ಜನಗಳಲ್ಲಿ, ಬಂಧು ಮಿತ್ರರಲ್ಲಿ, ಸಹೋದ್ಯೋಗಿಗಳಲ್ಲಿ ಕಲಹ ಉಂಟಾಗ್ತಕ್ಕಂಥದ್ದು, ವಿದ್ಯಾರ್ಥಿಗಳಲ್ಲಿ ಆಲಸ್ಯ ಉಂಟಾಗ್ತಕ್ಕಂಥದ್ದು, ಮತ್ತು ಓವರ್ ಕಾನ್ಫಿಡೆನ್ಸ್ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಇರುತ್ತೆ. ಆದ್ದರಿಂದ ಈ Meena Rashi ಯವರು ಪರಿಹಾರ ರೂಪವಾಗಿ ಗುರುವಿಗೆ ಹರಿಹರರನ್ನು ಆರಾಧನೆ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಕಡಲೆಕಾಳು ಅಥವಾ ಕಡಲೆ ಬೇಳೆಯನ್ನು ದಕ್ಷಿಣ ಸಹಿತವಾಗಿ ದಾನ ಮಾಡ್ತಕ್ಕಂಥದ್ದು, ಶನಿಯ ಒಂದು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಅದಕ್ಕೂ ಕೂಡ ಅಷ್ಟೇ ವಿಶೇಷವಾಗಿ ಪ್ರತಿ ಶನಿವಾರ ಎಳ್ಳೆಣ್ಣೆಯ ದೀಪವನ್ನು ಹಚ್ಚತಕ್ಕಂಥದ್ದು, ಶಿವ ಅಥವಾ ಒಂದು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚತಕ್ಕಂಥದ್ದು, ಇಲ್ಲ ಮನೆಯಲ್ಲೇ ದೇವರ ಮುಂದೆ ದೀಪವನ್ನು ಎಳ್ಳೆಣ್ಣೆಯ ದೀಪವನ್ನು ಹಚ್ಚತಕ್ಕಂಥದ್ದು, ಮತ್ತು ಕರಿ ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ಯಥಾಶಕ್ತಿ ದಾನ ಪ್ರತಿ ಶನಿವಾರ ಸಾಧ್ಯ ಆದರೆ, ಇಲ್ಲಾಂದರೆ ತಿಂಗಳಿಗೊಂದ್ಸತಿ ಅದು ದಾನ ಮಾಡ್ತಕ್ಕಂಥದ್ದು, ಮತ್ತು ರಾಹುವಿನಿಂದ ಉದ್ದಿನ ಬೇಳೆಯನ್ನು ದಾನ ಮಾಡ್ತಕ್ಕಂಥದ್ದು ದಕ್ಷಿಣ ಸಹಿತವಾಗಿ, ಮತ್ತು ಕೇತುವಿಗೋಸ್ಕರ ಹುರುಳಿಯನ್ನು ದಕ್ಷಿಣ ಸಹಿತವಾಗಿ ದಾನ ಮಾಡ್ತಕ್ಕಂಥದ್ದು, ಮತ್ತು ಈ ಒಂದು ಪರಿಹಾರ ರೂಪದಲ್ಲಿ ಈ ಗುರುವಿಗೆ 19,000 ಜಪವನ್ನು, ಶನಿಗೆ 23,000 ಜಪವನ್ನು, ರಾಹುವಿಗೆ 18,000 ಜಪವನ್ನು, ಕೇತುವಿಗೆ 17,000 ಜಪಗಳನ್ನು ಮಾಡೋದು ಇಲ್ಲಾಂದರೆ ಮಾಡಿಸೋದು, ಕಡೆ ಪಕ್ಷ ತದ್ ದಶಾಂಶ ಅದರ 1/10 ಅಷ್ಟು ಸಂಖ್ಯೆಯಲ್ಲಾದ್ರೂ ಜಪಗಳನ್ನು ಮಾಡಿಸ್ತಕ್ಕಂಥದ್ದು ಬಹಳ ಸೂಕ್ತ. ಮತ್ತು Meena Rashi ಯವರು ಕೂಡ ಬಹಳ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. ಯಾಕೆಂದರೆ ಗುರುಬಲನೂ ಇರೋದಿಲ್ಲ ಮುಂದಕ್ಕೆ, ಶನಿ ಬಲನೂ ಇರೋದಿಲ್ಲ, ರಾಹುಕೇತುಗಳು ಜನ್ಮ ಸಪ್ತಮದಲ್ಲಿದ್ದಾರೆ, ಅದರಿಂದ ಅವುಗಳ ಬಲನೂ ಇರೋದಿಲ್ಲ. ಅದರಿಂದ ಪ್ರತಿ ದಿನ ಪ್ರತಿ ಕ್ಷಣ ಬಹಳ ಎಚ್ಚರಿಕೆಯಿಂದ Meena Rashi ಯವರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು, ಮತ್ತು ಉದ್ಯೋಗವನ್ನಾಗಲಿ ಹಣವನ್ನು ಖರ್ಚು ಮಾಡುವ ವಿಧಾನದಲ್ಲಾಗಲಿ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಬಹಳ ಸೂಕ್ತ ಅಂತ ಹೇಳ್ತಾ ಇದ್ದೀನಿ. ಸರ್ವೇ ಸುಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.